ಗೋಡ್ಸೆನ ಪ್ರೀತಿಸೋದು ಇಂದು ಮಹಾತ್ಮ ಗಾಂಧಿ ಹೆಸರಲ್ಲಿರುವಂಥ ಯೋಜನೆಯನ್ನ ರಾಮ್ಜಿ ಅಂತ ಇಡ್ತಾ ಇದ್ದೀರಿ ಅಂತ ಆರೋಪ ಮಾಡ್ತಾರೆ.
ನಮಗೆ ಭಾರತೀಯ ಜನತಾ ಪಾರ್ಟಿಗೆ ನಮಗೆ ಸಂಪೂರ್ಣ ಗೌರವ ಮತ್ತು ವಿಶ್ವಾಸ ಮಹಾತ್ಮ ಗಾಂಧಿಯವ್ರ ಮೇಲಿರುವಂಥದ್ದು ಭಾಳ ಸ್ಪಷ್ಟವಾಗಿದೆ. ಅವ್ರ ಮೇಲೆ ಅತಿಯಾದ ನಮಗೆ ಗೌರವನೂ ಇದೆ, ನಂಬಿಕೆನೂ ಇದೆ. ಈ ನಾಮಕರಣವನ್ನು ಮಾಡುವಂಥದ್ದು ವಿಕಸಿತ ಭಾರತ ಅನ್ನುವಂಥದ್ದು ಪ್ರತಿಯೊಬ್ಬ ಭಾರತೀಯನಲ್ಲೂ ಕಾಣಬೇಕು. ಪ್ರತಿಯೊಬ್ಬ ವ್ಯಕ್ತಿ ಯಾವ ರೀತಿ ಅಭಿವೃದ್ಧಿ ಹೊಂದಂಥ ರಾಷ್ಟ್ರವಾಗಬೇಕು, ವಿಕಸಿತ ಭಾರತ್ ಆಗಬೇಕು ಅಂದರೆ ಯಾವ ರೀತಿಯ ಪ್ರಯತ್ನಗಳು ಇಪ್ಪತ್ತು ನಲವತ್ತೇಳಕ್ಕೆ ಇಟ್ಕೊಂಡಿರುವಂಥ ಒಂದು ಗುರಿ ಇದು. ಇವತ್ತೇನು ನರೇಂದ್ರ ಮೋದಿಯವರು ಈ ಕಾಲಕ್ಕೆ ನಾವು ಎಲ್ಲವನ್ನು ಇಲ್ಲೇ ಮಾಡ್ತೀವಿ ಅನ್ನೋದಲ್ಲ, ಒಂದು ಗುರಿ ಇಟ್ಕೊಂಡು ನಾವು ಪ್ರತಿಯೊಬ್ಬ ಭಾರತೀಯನು ಹೇಗೆ ಇದಕ್ಕೆ ತೊಡಗಿಸ್ಕೋಬೇಕು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿರುವಂಥ ಉದ್ದೇಶವಾಗಿದೆ. ಹಾಗಾಗಿ ಕಾಂಗ್ರೆಸ್ಗೆ ಯಾವಾಗಲೂ ದುರುದ್ದೇಶ ಬಿಟ್ಟರೆ ಸದುದ್ದೇಶ ಇಲ್ವೇ ಇಲ್ಲ. ಅವರ ರಾಷ್ಟ್ರ ಕಟ್ಟೋದ್ರಲ್ಲಿ ಇನ್ನೂ ಹೆಚ್ಚಿನ ಸ್ಪಷ್ಟತೆ, ಇನ್ನೂ ಉತ್ತಮವಾಗಿ ಪ್ರಯತ್ನ ಮಾಡೋದ್ರಲ್ಲಿ ಅವರ ಗುರಿ ಇಲ್ಲ.
ಹೆಸರು ಬದಲಾವಣೆ ಆದರೆ ವಿಕಸಿತ ಭಾರತ ಆಗುತ್ತೆ.
ಖಂಡಿತ ಇವತ್ತು ವಿಕಸಿತ ಭಾರತ್ ಅಂದರೆ ಇವತ್ತು ಪ್ರತಿಯೊಬ್ಬ ನೂರ ನಲವತ್ತು ಕೋಟಿ ನಾಗರಿಕರಿಗೆ ತಿಳುವಳಿಕೆ ಆಗಬೇಕು ಅಂದ್ರೆ ವಿಕಸಿತ ಭಾರತ್ ಅಂದ್ರೆ ಎಷ್ಟು ಜನ ಹೇಳಲಿಕ್ಕಾಗುತ್ತೆ ಹೇಳಿ? ವಿಕಸಿತ ಭಾರತ್ ಅನ್ನುವಂಥದ್ದು ನಮ್ಮ ಗುರಿಯಾಗಿರೋದು ಇಪ್ಪತ್ತು ನಲವತ್ತೇಳು ಒಳಗೆ ಏನೆಲ್ಲ ಪ್ರಯತ್ನ ಮಾಡಬೇಕು, ಏನೆಲ್ಲ ನಮ್ಮ ನಡೆ ಆಗಿರಬೇಕು, ಪ್ರತಿಯೊಬ್ಬ ವ್ಯಕ್ತಿನೂ ಒಬ್ಬ ಜವಾಬ್ದಾರಿಯುತವಾಗಿ ಈ ದಿಕ್ಕಲ್ಲಿ ಪ್ರಯತ್ನ, ಎಲ್ಲರ ಪ್ರಯತ್ನದಿಂದ ವಿಕಸಿತ ಭಾರತವನ್ನು ಮಾಡ್ಲಿಕ್ಕಾಗುತ್ತೆ. ಕೆಲವೇ ವ್ಯಕ್ತಿಗಳಿಂದ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ಭಾಗಿಗಳಾಗಬೇಕು.
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹೆಸರು ಬದಲಾವಣೆ ಬಿಜೆಪಿ ಮಾಡಿದ್ದು ಸರಿಯಾ?
ಸರಿ, ನಾವು ಮಹಾತ್ಮ ಗಾಂಧಿಯವ್ರ ಕಲ್ಪನೆ ಏನು? ಸ್ವರಾಜ್ಯ ಕಾಣಬೇಕು ಅನ್ನೋಂಥದ್ದು. ಬರೀ ನನ್ನ ಹೆಸರು ಇಟ್ಕೊಳ್ಳಿ ಅಂತ ಏನು ಮಹಾತ್ಮ ಗಾಂಧಿಯವ್ರು ಯಾರಿಗೇನು ಹೇಳಿರ್ಲಿಲ್ಲ. ನನ್ನ ಹೆಸರು ಇಟ್ಕೊಂಡು ನನ್ನ ಹೆಸರಲ್ಲಿ ನೀವೇನು ಬೇಕಾದ್ರೂ ತಪ್ಪನ್ನು ಮಾಡಿ, ಈ ಮಹಾತ್ಮ ಗಾಂಧಿಯವರ ಹೆಸರು ಇಟ್ಕೊಂಡು ಈ ಗಾಂಧಿ ಕುಟುಂಬದವರು ಆ ಅವರ ಕುಟುಂಬನೇ ಗಾಂಧಿ ಕುಟುಂಬವನ್ನು ಮಾಡಿಕೊಂಡು ಈ ಕಾಂಗ್ರೆಸ್ ಪಕ್ಷದವ್ರ ಮತಯಾಚನೆ, ಅವ್ರ ಅವತ್ತೇ ಕಾಂಗ್ರೆಸ್ ಪಕ್ಷನ ವಿಸರ್ಜನೆ ಮಾಡಿ ಅಂತ ಹೇಳಿದ್ರು. ವಿಸರ್ಜನೆಯನ್ನು ಮಾಡಿ ಮುಂದಕ್ಕೆ ಹೋಗಿ ಅಂತ ಅವ್ರ ಮಾತು ಕೇಳಿದಾರಾ? ವಿಸರ್ಜನೆಯನ್ನು ಕಾಂಗ್ರೆಸ್ ಪಕ್ಷನ ಮಾಡಲಿಲ್ಲ. ಗಾಂಧಿ ಅವರ ಹೆಸರನ್ನ ಇವ್ರ ಕುಟುಂಬಕ್ಕೆ ಹೆಸರಿಟ್ಕೊಂಡು ಅವ್ರ ಹೆಸರನ್ನ ದುರ್ಬಳಕೆ ಮಾಡ್ತಿರುವಂಥವ್ರು ಅಂತ ಕುಟುಂಬವೇ, ಅಂತ ವ್ಯಕ್ತಿಗಳೇ ಕಾಂಗ್ರೆಸ್ ಪಕ್ಷ. ಈ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಹತ್ವ, ಅವರ ಮಾತಿಗೆ ಏನು ಮಹತ್ವ ಕೊಡುವಂತ ಪ್ರಶ್ನೆನೇ ಇಲ್ಲ.
ಸರ್, ಉತ್ತರ ಕನ್ನಡದಲ್ಲಿ ಅಧಿವೇಶನ ನಡೆಸ್ತಾ ಇದ್ದೀರಿ, ನಿಮ್ ತೃಪ್ತಿ ಇದೆ. ಈಗ ಒಂದು ದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ ಉತ್ತರ ಕರ್ನಾಟಕ, ಹಾಗೆ ಅಭಿವೃದ್ಧಿನೇ ಆಗ್ತಾ ಇಲ್ಲ ಇನ್ನೂ. ಈ ಎರಡು ಪಕ್ಷ, ವಿರೋಧ ಪಕ್ಷ, ಆಡಳಿತ ಪಕ್ಷ ಎರಡೂ ಕೂಡಿಸಿ ನೀವು ಉತ್ತರ ಕನ್ನಡದಾಗ ಮಲ್ತಾಯಿ ಧೋರಣೆ ತೋರಿಸ್ತಾ ಇದ್ರಿ ಅಂತೇಳಿ ಜನ ಆರೋಪ ಮಾಡ್ತಾರೆ.
ನೋಡಿ, ಖಂಡಿತ ನೋಡಿ, ಇವತ್ತಿನ ಚರ್ಚೆ ಸರ್ಕಾರ ಏನನ್ನು ಮಾಡಬೇಕು ಅಂತ ಬಹಳ ಸ್ಪಷ್ಟವಾಗಿ ಇವತ್ತೆಲ್ಲ ಸದಸ್ಯರುಗಳು ತಿಳಿಸಿದ್ದಾರೆ. ಈ ಸಲಹೆಗಳನ್ನು ತಗೊಂಡು ಸರ್ಕಾರ ಅನುಷ್ಠಾನವನ್ನು ಮಾಡಬೇಕು, ಆ ದಿಕ್ಕಿನಲ್ಲಿ ಪ್ರಯತ್ನಗಳನ್ನು ಮಾಡಬೇಕು. ಈ ಪ್ರಯತ್ನವನ್ನು ಮಾಡದೆ ಬರೀ ನೆಪ ಮಾತ್ರದಲ್ಲಿ ಮಾತುಗಳನ್ನು ಕೇಳುವಂಥ ಕೆಲಸಗಳು ಆಗ್ತಿದೆ. ಖಂಡಿತ ಈ ದಿಕ್ಕಿನಲ್ಲಿ ಶಿಕ್ಷಣದಲ್ಲಿ ಬಹಳಷ್ಟು ಸುಧಾರಣೆಗಳನ್ನ ಕಾಣಬೇಕು, ಆರೋಗ್ಯ ಕ್ಷೇತ್ರದಲ್ಲಿ ಕಾಣಬೇಕು, ಮೂಲಭೂತ ಸೌಕರ್ಯದಲ್ಲಿ ಮತ್ತು ಭ್ರಷ್ಟಾಚಾರ, ಈ ಭ್ರಷ್ಟಾಚಾರ ಮುಕ್ತವಾಗಿ ಮಾಡಿದ್ರೆ ಇನ್ನೂ ಹೆಚ್ಚಿನ ನಾವು ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ. ಒಟ್ಟಾರೆ ಈ ದಿಕ್ಕಿನಲ್ಲಿ ಎಲ್ಲರೂ ಪ್ರಯತ್ನವನ್ನು ಮಾಡಬೇಕು. ಪ್ರತಿಪಕ್ಷವಾಗಿ ಸರ್ಕಾರ ವಿಫಲವಾದಾಗ ಸರ್ಕಾರ ವಿಫಲವಾದಾಗ ಸರ್ಕಾರಕ್ಕೆ ಮನವರಿಕೆ, ತಿಳುವಳಿಕೆ ಅನ್ನು ಕೊಡಲಿಕ್ಕೆ ಇವತ್ತು ಪ್ರತಿಪಕ್ಷ ಜವಾಬ್ದಾರಿಯುತವಾಗಿ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಸರ್, ಹದಿಮೂರು ಹದಿಮೂರು ಅಧಿವೇಶನ ಆದ್ರೂ ಉತ್ತರ ಕರ್ನಾಟಕಕ್ಕೆ ನ್ಯಾಯ ಕೊಡ್ಲಿಲ್ಲ. ಇನ್ನು ಎಷ್ಟು ಅಧಿವೇಶನ ಮಾಡೋರಿದ್ದೀರಿ ಅಂತ?
ಈ ದಿಕ್ಕಲ್ಲಿ ಇವತ್ತು ಸರ್ಕಾರಗಳು ಇನ್ನೂ ಹೆಚ್ಚಿನ ಆದ್ಯತೆ ಕೊಟ್ಟು ಕೆಲಸ ಮಾಡಬೇಕಾಗಬೇಕಾಗುತ್ತೆ, ಕೆಲಸ ಮಾಡುವಂಥದ್ದಾಗುತ್ತೆ. ಮತ್ತು ಎಲ್ಲರೂ ಸೇರಿ ಎಲ್ಲರೂ ಕೂಡಿ ಮಾಡುವಂಥ ಕೆಲಸ ಈ ದಿಕ್ಕಲ್ಲಿ ಪ್ರಾಮಾಣಿಕ ಪ್ರಯತ್ನ ಆಗ್ತಿರುವಂಥದ್ದು.
ಸರ್, ದುಡ್ಡು ಹೋಗಿದಾವಲ್ಲ, ಕೋಟಿ ಕೋಟಿ ದುಡ್ಡು ಹೋಗೈತೆ
ಅದಕ್ಕೆ ಹೇಳಿದೆ ಭ್ರಷ್ಟಾಚಾರ ಭ್ರಷ್ಟಾಚಾರ ಮುಕ್ತ ಮಾಡಬೇಕು, ದುಡ್ಡು ಎಲ್ಲಿಗೆ ಹೋಗಿದೆ ಅಂತ ನೋಡಬೇಕು, ಯಾವ ರೀತಿ ಗುಣಮಟ್ಟದ ಕಾರ್ಯಗಳು, ಕೆಲಸಗಳು, ಅಭಿವೃದ್ಧಿಗಳಾಗಿದೆ, ಯಾರು ಜೇಬಿಗೆ ಹೋಗಿದೆ, ಯಾರು ಸದ್ಬಳಕೆ ಆಗಿದೆಯಾ, ದುರ್ಬಳಕೆ ಆಗಿದೆಯಾ ಅನ್ನೋಂಥದ್ದೆಲ್ಲ ಬಯಲಿಗೆ ಬರುತ್ತೆ.
ಸರ್. ಈಗ ಆ ಅಧಿವೇಶನದಲ್ಲಿ ಹೋಟೆಲ್ಗಳು ಮತ್ತೆ ಕ್ಯಾಟ್ರಿಂಗ್ಗಳು ಬೆಳವಣಿಗೆ ಆಗ್ತಾ ಇದಾವೆ, ಅಭಿವೃದ್ಧಿ ಏನೂ ಆಗ್ತಾ ಇಲ್ಲ ಅಧಿವೇಶನದಿಂದ.
ಆಗ್ ಖಂಡಿತ ಅಭಿವೃದ್ಧಿ ಆಗ್ತಿದೆ.
ಹದಿಮೂರು ಅಧಿವೇಶನ ಏನು ಉಪಯೋಗ ಇಲ್ಲ ಅಂತ ಹೇಳಿ.
ಅಭಿವೃದ್ಧಿ ಆಗ್ಲಿಲ್ಲ ಅಂದ್ರೆ ಆಗುತ್ತಾ? ಅಭಿವೃದ್ಧಿ ಆಗ್ತಿದೆ, ಇನ್ನ ಬಯಸಿದ ಮಟ್ಟದಲ್ಲಿ ಆಗ್ತಿಲ್ಲ, ಬಯಸಿದ ಮಟ್ಟದಲ್ಲಿ ಆಗ್ತಿಲ್ಲ.
ಹೇರಿ.
ಸರ್.